Hi all, welcome. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ welcome back to my channel. ಇವತ್ತು ನಾನು ಒಂದು ಡಿಫ್ರೆಂಟಾಗಿ ಉಪ್ಸಾರು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ, ಹೇಗೆ ಮಾಡೋದು ಅಂತ ಹೇಳಿ. ಇದು ಒಣಮೆಣ್ಸಿಕಾಯಲ್ಲಿ ಮಾಡೋದು, ನುಗ್ಗೆ ಸೊಪ್ಪಿನ ಉಪ್ಸಾರು ಅಂತ ಹೇಳಿದರೂ ತಪ್ಪಾಗಲ್ಲ. ಇದು ನುಗ್ಗೆ ಸೊಪ್ಪಿನ ಜೊತೆ ಟೇಸ್ಟ್ ಸಖತ್ತಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟಿಗೆ ಸ್ಟವ್ ಆನ್ ಮಾಡಿಕೊಂಡು, ಇದ್ಯಾಕೋ ಗಿಡ ಎಲ್ಲ ಹಾಳಾಗಿದ್ದುಂಟು. ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಒಂದೂವರೆ ಚೆಂಬು ನೀರು ಹಾಕಿ, ಅಂದರೆ ಒಂದು 4 ಗ್ಲಾಸ್ ನೀರು ಹಾಕ್ಬೋದು. ಆಮೇಲೆ ಬೇಳೆನ ತೊಳ್ಕೊಂಡು ಬೇಳೆ ಹಾಕ್ತಾಯಿದ್ದೀನಿ ನಾನು. ಬೇಳೆ ಒಂದು ಸ್ವಲ್ಪ ಕುದಿ ಬಂದಮೇಲೆ ನುಗ್ಗೆ ಸೊಪ್ಪನ್ನ ಹಾಕಬೇಕು. Because ನುಗ್ಗೆ ಸೊಪ್ಪು ಬೇಗ ಬೇಯಲ್ಲಲ್ವ, ಬೇಳೆ ಜೊತೆ ಹಾಕ್ಬಿಟ್ರೆ ಬೆಂದೋಗ್ಬಿಡುತ್ತೆ ಎರಡೂ ಅಂತ ಹೇಳಿ ನುಗ್ಗೆ ಸೊಪ್ಪೆಲ್ಲ ನೀಟಾಗಿ ಆರಿಸ್ಕೊಂಡು ಕ್ಲೀನ್ ಮಾಡಿ ತೊಳೆದು ಅದನ್ನು ಹಾಕಿಬಿಟ್ಟು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪೆಲ್ಲ ಹಾಕಿಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡಿಬಿಡೋಣ. ಒಂದು 2 ವಿಷಲಿಗೆ ಸಾಕು, ಸೊಪ್ಪು ಮತ್ತು ಬೇಳೆ ಎರಡೂ ಬೆಂದೋಗ್ಬಿಡುತ್ತೆ. ಫಸ್ಟ್ ವಿಷಲ್ ಬಂತು. ಇವಾಗ ಇನ್ನೊಂದು ವಿಷಲ್ ಬಂತು. ಸೊ ಇವಾಗ ಸ್ವಲ್ಪ 5 ಮಿನಿಟ್ಸ್ ಬಿಟ್ಬಿಟ್ಟು ಅದು ಗಾಳಿ ಎಲ್ಲ ಹೋದ್ಮೇಲೆ ಕುಕ್ಕರ್ ಓಪನ್ ಮಾಡಿ ನೋಡೋಣ ಬೆಂದೋಗಿದೆ ಎಲ್ಲ. ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇವಾಗ ಅದೇ ಸಪ್ರೇಟಾಗಿ ಮಾಡ್ಕೊಳ್ಳೋಣ. ನೀರು ಮತ್ತು ಸೊಪ್ಪನ್ನ ಸಪ್ರೇಟ್ ಮಾಡ್ಕೊಳ್ಳೋಣ. ಏನಂತ ಹೇಳ್ತಾರೆ, ಬಸಿಯೋದಂತ ಹೇಳ್ತಾರಲ್ವ ಇದಕ್ಕೆ. ಬಸ್ಕೊಂಬಿಟ್ಟು ಸೊಪ್ಪನ್ನ ಸ್ವಲ್ಪ ಒಂದು 5 ಮಿನಿಟ್ಸ್ ಗಾಳೀಲಿ ಬಿಡಬೇಕು ಅದು ಹಾರೋಕ್ಕೆ. ನಾನು ನೈಟಲ್ಲಿ ಮಾಡ್ತಾಯಿರೋದು ಇದು. ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಒಂದೆರಡು ಟೊಮೊಟೊ ಹಾಕೋಣ. ಟೊಮೊಟೊ ನೀಟಾಗಿ ರೋಸ್ಟ್ ಆಗಬೇಕು. ಸ್ವಲ್ಪ ಆಯಿಲ್ ಹಾಕಿದರೆ ಬೇಗ ಆಗುತ್ತೆ. ಆ್ಯಕ್ಚುಲಿ ಆಯಿಲ್ ಹಾಕ್ಬಿಟ್ಟೆ ಇದು ಮಾಡ್ಕೋಬೇಕು. ನೀಟಾಗಿ ಇದು ಮಾಡಿಕೊಂಡು ಅದನ್ನು ಇವಾಗ ಒಣಮೆಣ್ಸಿಕಾಯಿ ಹಾಕ್ತಿದ್ದೀನಿ, ಒಂದು 10 ಹಾಕ್ತಾಯಿದ್ದೀನಿ ಅನಿಸುತ್ತೆ. ಅದನ್ನು ಹಾಕ್ಬಿಟ್ಟು ಅದಕ್ಕೂ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದನ್ನು ನೀಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ರೋಸ್ಟ್ ಮಾಡ್ಕೋಬೇಕು. ಇವಾಗ ರೋಸ್ಟ್ ಆದಮೇಲೆ ಒಂದು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು 2 ಮಿನಿಟ್ಸ್ ಬಿಟ್ಬಿಡಬೇಕು. ಅದೆಲ್ಲ ಬಿಸಿ ಇರುತ್ತಲ್ವ, ಸ್ವಲ್ಪ ಆರಬೇಕು. ಇವಾಗ ಸೊಪ್ಪೆಲ್ಲ ಆರಿದೆ. ಸೊಪ್ಪನ್ನ ತಗೊಂಡು ನಾವು ಅದೇ ನೀರನ್ನು ಇದು ಮಾಡೋಣ, ನೀರು ಹಿಂಡೋಣ. ನೀರು ಹಿಂಡ್ಬಿಟ್ಟು ಈ ಥರ ಹಿಂಡಬೇಕು. ಆ್ಯಕ್ಚುಲಿ ನುಗ್ಗೆ ಸೊಪ್ಪಿಂದು ಉಪ್ಸಾರು ಎಷ್ಟು ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ನಿಮಗೆಲ್ಲ ಇಷ್ಟನಾ? ಇದು ಅಮ್ಮ ಊರಿಂದ ತಂದಿದ್ದ ನುಗ್ಗೆ ಸೊಪ್ಪು.
ಎಲ್ಲ ಇದೇ ಥರ ನೀಟಾಗಿ ಹಿಂಡ್ಕೊಂಡು ಈ ಥರ ನೀಟಾಗಿ ಹಿಂಡ್ಕೋಬೇಕು. ಇವಾಗ ನಾವು ಅದೇ ಬಾಣಲೀಲಿ ಒಣಮೆಣ್ಸಿನ್ಕಾಯಿ ಎಲ್ಲ ಇದು ಮಾಡ್ಕೊಂಡಿದ್ವಲ್ಲ, ಒಂದು ಕುಟಾಣಿ ಕುಟ್ಟೋದು ತಗೊಂಡು ಅದಕ್ಕೆ ಒಣಮೆಣ್ಸಿನ್ಕಾಯಿನ ಹಾಕಿ ನೀಟಾಗಿ ಜಜ್ಕೋಬೇಕು. ಆ್ಯಕ್ಚುಲಿ ಇದನ್ನು ಕೈಯಲ್ಲೂ ಮಾಡ್ತಾರೆ, ಬಟ್ ಒಣಮೆಣ್ಸಿನ್ಕಾಯಿ ಅಲ್ವಾ, ಸೊ ಫುಲ್ ಕೈಯೆಲ್ಲ ಉರಿ ಬಂದುಬಿಡುತ್ತೆ ಅಂತ ಹೇಳಿ ಕುಟ್ತಾಯಿದ್ದೀವಿ ನಾವು. ಈ ಥರ ಕುಟ್ಬಿಟ್ಟು ಅದು ತರಿ ತರಿ ಆಗೋವರೆಗೂ ಕುಟ್ಕೋಬೇಕು. ಅದನ್ನೆಲ್ಲ ರುಬ್ಬೋದು ಮಿಕ್ಸಿಲಿ, ಅದು ಉಪ್ಸಾರು ಖಾರ ಅಂತಾರೆ. ಇದು ಉಪ್ಸಾರೇ, ಬಟ್ ಇದೊಂಥರ ಡಿಫ್ರೆಂಟಾಗಿ ಮಾಡೋ ಉಪ್ಸಾರು. ಒಂದು ಬೌಲ್ ತಗೊಂಡು ಅದರೊಳಗಡೆ ಹಾಕಬೇಕು. ಇವಾಗ ಸ್ವಲ್ಪ ಜೀರಿಗೆ ತೊಗೊಂಡು ಅದನ್ನು ನೀಟಾಗಿ ಚಚ್ಚಬೇಕು, ಅಂದರೆ ಕುಟ್ಟಬೇಕು ಅದು. ಆಮೇಲೆ ಬೆಳ್ಳುಳ್ಳಿ, ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಅದನ್ನು ನೀಟಾಗಿ ಜಜ್ಜಿ ತರಿ ತರಿಯಾಗಿರಲಿ ಬೆಳ್ಳುಳ್ಳಿ, ಅದು ಅರೋಮ ಚೆನ್ನಾಗಿರುತ್ತೆ. ಅದೆಲ್ಲ ನೀಟಾಗಿ ಜಜ್ಜಿಬಿಟ್ಟು ಇವಾಗ ಬೌಲಲ್ಲಿ ಆ್ಯಡ್ ಮಾಡಬೇಕು. ಇವಾಗ ಟೊಮೊಟೊ ತೊಗೊಂಡಿದ್ವಲ್ಲ, ನಾನು ಎರಡು ಹಾಕ್ಕೊಂಡ್ಬಿಟ್ಟೆ. ಅದೆರಡು ಹಾಕ್ಕೊಂಡು ಜಜ್ತಾ ಇದ್ದರೆ ಸಿಡಿದು ಬಿಡುತ್ತೆ, ಸೊ ಒಂದು ತೆಗೆದಿಟ್ಬಿಟ್ಟೆ. ಅದನ್ನು ನೀಟಾಗಿ ಜಜ್ಜಿ ಅದು ಅಷ್ಟೇ ಸ್ವಲ್ಪ ಇದಾಗಬೇಕು, ಅಲ್ಲಿವರೆಗೂ ಜಜ್ಜಿಬಿಟ್ಟು ಆಮೇಲೆ ಅದನ್ನು ತೆಗ್ದು ಬೌಲಲ್ಲಿ ಹಾಕಬೇಕು. ಮಾ ಪಾಪ ನಮ್ಮ ಸಾರ ನೋಡಿ ಎಷ್ಟು ವಾಯ್ಸ್ ನೋಟ್ ಕೊಡೋಕ್ಕೆ ಬಿಡ್ತಿಲ್ಲ, ಎಷ್ಟು ಆಟಾಡ್ತಾ ಇದ್ದಾಳೆ. ಇವಾಗ ಸೊಪ್ಪಿತ್ತಲ್ಲ, ಆ ಸೊಪ್ಪು ಸ್ವಲ್ಪ ಕಾಳು ಅದನ್ನು ತೊಗೊಂಡು ಜಜ್ಕೋಬೇಕು. ಅದನ್ನು ಸ್ವಲ್ಪ ನುಣ್ಣಗೆ ಜಜ್ಕೋಬೇಕು. ಅದನ್ನು ಜಜ್ಜಿಬಿಟ್ಟು ಆಮೇಲೆ ಇದಕ್ಕೆ ಹಾಕಿ ಬೌಲ್ಗೆ ಆ್ಯಡ್ ಮಾಡಿ. ಇವಾಗ ಏನದು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಅದನ್ನು ನೀಟಾಗಿ ಜಜ್ಜಿಬಿಟ್ಟು, ಆ್ಯಕ್ಚುಲಿ ವಿಡಿಯೋ ಮಾಡಿ ತುಂಬ ದಿನ ಆಯಿತಾ, ನನಗೆ ಮರೆತೇ ಹೋಗಿದೆ. ಅದನ್ನೆಲ್ಲ ನೀಟಾಗಿ ಕೈಯಲ್ಲಿ ಈ ಥರ ಮಾಡಿ, ಆ್ಯಕ್ಚುಲಿ ಜಜ್ಜಂಗಿಲ್ಲ, ಈ ಥರ ಇಸುಕಿದ್ರೇ ಆಗುತ್ತೆ ಅದು, ಬಟ್ ಕೈಯೆಲ್ಲ ಉರಿಯುತ್ತೆ ಅಂತ ಹೇಳಿ ಈ ಥರ ಇವಾಗ ಕೈಯಲ್ಲಿ ಲಾಸ್ಟಲ್ಲಿ ಇದು ಮಾಡಿಬಿಟ್ಟು ಸೊಪ್ಪನ್ನೆಲ್ಲ ಸೋಸ್ಕೊಂಡು ನೀರಿಟ್ಟಿದ್ವಲ್ಲ, ಆ ನೀರನ್ನ ಸ್ವಲ್ಪ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ ಕಲಸಿ. ಈ ಥರ ನೀಟಾಗಿ ಕಲಿಸ್ಬೇಕು, ಚೆನ್ನಾಗಿರುತ್ತೆ. ನಿಮ್ಗೆ ಏನಾದರೂ ಹುಷಾರಿಲ್ಲದೆ ಬಾಯಿ ಕೆಟ್ಟೋಗಿದೆ ಅಥವಾ ಏನೂ ರುಚಿ ಸಿಗ್ತಾ ಇಲ್ಲ ಅನ್ನೋರು ಟೇಸ್ಟ್ ಮಾಡಿ ಆಯಿತಾ, ಚೆನ್ನಾಗಿರುತ್ತೆ ನೋಡಿ. ಇವಾಗ ಸೊಪ್ಪನ್ನ ಇದು ಮಾಡ್ಕೊಳ್ಳೋಣ. ಸೊ ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ, ಒಗ್ಗರಣೆಗಂತಲೇ ಒಂದು ಈರುಳ್ಳಿ ಚಿಕ್ಕಗೆ ಹೆಚ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದು ಫುಲ್ಲು ಏನಾಗಬೇಕು, ಫುಲ್ಲು ರೋಸ್ಟ್ ಆಗಬೇಕು, ಇಲ್ಲ ಅಂತಂದರೆ ಹಸಿ ಹಸಿ ಸ್ಮೆಲ್ ಇರುತ್ತೆ, ಚೆನ್ನಾಗಿರಲ್ಲ ಸೊಪ್ಪು ಜೊತೆ. ಇವಾಗ ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕಬೇಕು.
ಅದನ್ನು ಚಿಕ್ಕ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು 1 ಮಿನಿಟ್ ಅಂದ್ಕೊಳ್ಳಿ, ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಅದು ಫುಲ್ಲು ಕಲರೆಲ್ಲ ಚೇಂಜ್ ಆಗೋವರೆಗೂ ಹುರ್ಕೊಂಡು ಇವಾಗ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಬೇಕು. ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಇರುತ್ತೆ ನಾನು ವಾಯ್ಸ್ ನೋಡ್ಕೊಡೋವಾಗ. ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಈ ಥರ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು, ರೆಡಿ ಆಯಿತು ಸೊಪ್ಪು. ಮುದ್ದೆ ಜೊತೆ ತಿನ್ನಿ. ನಿಮಗೆ ಜ್ವರ ಬಂದುಬಿಟ್ಟು ಏನಾದರೂ ಬಾಯೆಲ್ಲ ಒಂದು ಸ್ವಲ್ಪ ಆಗಿ ನಮಗೇನು ಟೇಸ್ಟೇ ಸಿಗ್ತಿಲ್ಲ ಅಂದಾಗ ಈ ಥರ ಮಾಡ್ಕೊಂಡು ತಿನ್ನಿ ಆಯಿತಾ, ತುಂಬ ಚೆನ್ನಾಗಿರುತ್ತೆ. ಒಳ್ಳೆಯದು ಹೆಲ್ತಿಗೆ ಈ ಥರ ಎಲ್ಲ ಮಾಡ್ಕೊಂಡು ತಿನ್ನೋದು. Thank you for watching. Bye bye all.